4 ವರ್ಷ NCCನಲ್ಲಿ ಇದ್ದು ನಾನು, ನನಗೆ ಕಲ್ಸಿರೋದೇ ಅವರ ಶಿಸ್ತು, ಪಂಕ್ಚುಯಾಲಿಟಿ, ಶಿಸ್ತು, ಇದನ್ನೇ ನನಗೆ NCCನಲ್ಲಿ ಹೇಳ್ಕೊಟ್ಟಿರೋದು. ಅದು ನನಗೆ ಮೈಗೂಡ್ಕೊಂಡ್ಬಿಟ್ಟಿದೆ. ಅದನ್ನ ನಾನು ಹೊರಗಡೆ ತೆಗೆಯೋದಕ್ಕೆ ನನ್ನಿಂದ ಚಾನ್ಸೇ ಇಲ್ಲ. ನೋಡಿ, ನನಗೆ ಅನ್ಸಿದ್ ನಾನು ಮಾಡ್ತೀನಿ, ನಿಮ್ಗೆ ಅನ್ಸಿದ್ ನೀವು ಮಾಡಿ. ನನ್ನ ವ್ಯಾಲ್ಯೂ ಬೀಳುತ್ತಾ? ಬೀಳಲಿ. ಇವತ್ತು ಯಾರು ವ್ಯಾಲ್ಯೂ ಮೇಡಮ್ ಬಿದ್ದಿರೋದು? 47 ಕನ್ನಡ ಚಲನಚಿತ್ರಗಳು, 2 ತೆಲುಗು ಚಲನಚಿತ್ರ, 2 ತಮಿಳು ಚಲನಚಿತ್ರ, 18 ಮೆಗಾ ಧಾರಾವಾಹಿಗಳಲ್ಲಿ ನಿಮಗೂ ಗೊತ್ತಿದೆ, ಎಲ್ಲ ಲೀಡ್ ರೋಲ್ಗೆ ಈಕ್ವಲ್ ಆಗಿರೋ ಪಾತ್ರಗಳನ್ನ ನಾನು ಮಾಡಿದ್ದೀನಿ ಅಂದ್ರೆ ನನ್ನ ವ್ಯಾಲ್ಯೂ ಎಲ್ಲಿ ಬಿದ್ದೋಗಿದೆ? ಸೊ ಹಾಗಾಗಿ ಕೆಲವು ಹೆಣ್ಮಕ್ಳಿಗೆ ಅಥವಾ ಕೆಲವು ಹೊಸ ಈಗ ಬರ್ತಾ ಇರುವಂಥ ಕಲಾವಿದರಿಗೆ ಅದು ತಲೆನಲ್ಲಿ ಕೂತಿದೆ. ಶ್ರೀನಾಥ್ ಸರ್ ಜೊತೆ ಕೆಲಸ ಮಾಡಿದೆ, ಜೈ ಜಗದೀಶ್ ಸರ್ ಜೊತೆ ಕೆಲಸ ಮಾಡಿದೆ, ಶಿವಣ್ಣ ಅವರು, ಅಪ್ಪು ಸರು, ಇವ್ರಿಗೆ ದರ್ಶನ್ ಸರು, ಗಣೇಶ್ ಸರು, ಇವ್ರು ಎಲ್ಲರಿಂದ ನಾನು ಕಲ್ತಿದ್ದೇನು ಅಂದ್ರೆ ಅವ್ರಿಗೊಂದು ಚೂರು ಇಲ್ಲ ತಲೆ ಒಳಗೆ, ನಾನು ಸೆಲೆಬ್ರಿಟಿ, ನಾನು ಸೂಪರ್ ಸ್ಟಾರು, ನಾನು ಅದು, ನಾನು ಇದು.
ಇದು
ನೋ, ಚೇರ್ಗಳಿಲ್ವಾ, ಅಲ್ಲೇ ಹೋಗಿ ಕಟ್ಟೆ ಮೇಲೆ ಕೂತಿರ್ತಾರೆ ಇವ್ರುಗಳೆಲ್ಲ.
ಕರೆಕ್ಟ್.
ಇವ್ರಿಗೆ ಯಾಕೆ ಬರ್ಲಿಲ್ಲ ಮತ್ತೆ ಅಂತ ಸೂಪರ್ ಹಿಟ್ಗಳು ಕೊಟ್ಟಿದ್ದಾರೆ, ನಮ್ಮ ಕನ್ನಡ ಇಂಡಸ್ಟ್ರಿಗೆ ಕೋಟ್ಯಾಂತರ ರೂಪಾಯಿ ಬರೋ ಅಂತ ಆದಾಯ ಬರೋ ಅಂತ ಸಿನಿಮಾಗಳನ್ನ ಕೊಟ್ಟಿದ್ದಾರೆ, ಅವ್ರುಗಳಿಗೆ ಯಾಕಿಲ್ಲ ಮತ್ತೆ ಈ ಆಟಿಟ್ಯೂಡ್? ಅವರನ್ನ ನಡ್ಸ್ಕೊಂಡು ಬಂದಿರೋದು ಆಟಿಟ್ಯೂಡಾ? ಖಂಡಿತ ಅಲ್ಲ. ಸೊ ನಾವು ಇಂಥವ್ರಿಂದ ಕಲಿಬೇಕು.
ಹೌದೌದು,
ಶ್ರೀನಾಥ್ ಸರ್ ನೋಡಿ, ಅಷ್ಟು ಏಜ್ ಆಗಿದ್ರು ಬಂದ ತಕ್ಷಣ ಟಕ್ ಅಂತ ರೆಡಿ ಆಗ್ತಾರೆ, ಮೇಕಪ್ ಮಾಡ್ಕೊಂಡು ಬಿಡ್ತಾರೆ, ಹಾಕೊಂಡು ಬಿಡ್ತಾರೆ, ಆಮೇಲೆ ತಿಂಡಿ ತಿನ್ನಕ್ಕೆ ಹೋಗ್ತಾರೆ ಅವರು.
ಕರೆಕ್ಟ್.
ಇದು ಜೈ ಜಗದೀಶ್ ಸರ್ ನಮ್ಮ ಜೊತೆಗೆ ಪಾಪ ಹೀಗೆ ಕುತ್ಕೊಂಡು ತಿಂಡಿ ತಿಂತಾರೆ, ಎಷ್ಟು ಅಚೀವ್ ಮಾಡಿರೋರು ಅವರೆಲ್ಲ. ಸೊ ಇವ್ರನ್ನ ನೋಡಿ ನಾವು ಕಲಿಬೇಕೇ ಹೊರತು ನಿನ್ನೆ ಮೊನ್ನೆ ಬಂದಿರೋರು ಅದ್ಯಾವುದೋ ಬಾಲಿವುಡ್ ಹೀರೋಯಿನ್ನು ಈ ಬ್ರ್ಯಾಂಡ್ ಬ್ಯಾಗ್ ಇಟ್ಕೊಂಡು ಹೋಗ್ತಿದ್ದಾರೆ, ಈ ಬ್ರ್ಯಾಂಡ್ ಚಪ್ಪಲಿ ಹಾಕಿದ್ದಾರೆ, ನಂಗೂ ಅದು ಬೇಕು, ಅದೆಲ್ಲ ನಾವು ಫಾಲೋ ಮಾಡ್ಬೇಕಾಗಿರೋದು. ಇವತ್ತು ಶಿವಣ್ಣ ಬೆಳಗ್ಗೆ 6 ಗಂಟೆಗೆ ಶಾರ್ಟ್ ಇಟ್ಟರೆ 6 ಗಂಟೆಗೆ ಹಾ ಏನು ಏನು ಮಾಡ್ಬೇಕು, ಏನು ಏನು ಅಂತ ಹೆಂಗ್ ಬರ್ತಾರೆ ಶಿವಣ್ಣ ಅಂತಂದ್ರೆ ಅದನ್ನ ಕಾಪಿ ಮಾಡಿ, ಅದನ್ನ ಕಲ್ತ್ಕೊಳ್ಳೋಕೆ ಪ್ರಯತ್ನ ಪಡಿ, ಅದನ್ನ ಫಾಲೋ ಮಾಡಿ.
ಆ ಎನರ್ಜಿ.
ಬೇರೆದೆಲ್ಲನೂ ಫಾಲೋ ಮಾಡಕ್ ಟ್ರೈ ಮಾಡ್ತಾರೆ.
Yes, very true madam. ನಾನು ಇದೇ ಒಂದು ನೀವೇನು ಹೇಳ್ತಾ ಇದ್ದೀರಾ ಇದನ್ನೇ ಫಾಲೋ ಮಾಡೋದು ಆಕ್ಚುಲಿ.
ವಂಡರ್ಫುಲ್,
ಯಾಕೆ ಅಂದ್ರೆ ಕಲಾವಿದ್ರು ಅಂದ್ರೆ ನಾವು ಕಲೆ ನೋಡಿ ಏನಂತಾರೆ ಒಂದು ವ್ಯಾಲ್ಯೂ ಬರುತ್ತೋ ಹೊರತು, ನಾನು ಆ ಬ್ಯಾಗ್ ಇಟ್ಕೊಂಡಿದ್ದೀನಿ, ಆ ಸ್ಲಿಪ್ಪರ್ ಹಾಕೊಂಡಿದ್ದೀನಿ, ನಾನು ಬಂದಿದ ತಕ್ಷಣ ರೆಡಿ ಆಗೋದು ಒಂದು 1 ಅವರ್ ಆಗಬೇಕು, 2 ಅವರ್ಸ್ ಆಗಬೇಕು, ನನ್ನ ಫ್ಯಾನ್ಸ್ಗೆ ಫೋಟೋ, ಇದೆಲ್ಲಾನು ತಲೆಯಲ್ಲಿ ಇಟ್ಕೊಂಡ್ರೆ ಒಂದಷ್ಟು ದಿನಗಳಷ್ಟೇ.
ನಿಜ,
ನನಗನ್ಸುತ್ತೆ ಇವ್ರುಗಳೆಲ್ಲ ಆ ಲೆವೆಲ್ಗೆ ಹೋಗಕ್ ಚಾನ್ಸೇ ಇಲ್ಲ.
ಖಂಡಿತ
ಬಟ್ ಈ ತರ ಒಂದು ಲೈಫ್ ಸ್ಟೈಲ್ನ ನಾವು ವರ್ಕಲ್ಲಿ ನಾವು ಇವಾಗ ನಮ್ ಹೀರೋಯಿನ್ ಆಗ್ಬೇಕಂದ್ರೆ ಒಂದು ಪ್ರೀತಿ ಅಲ್ಲ, ಸೊ ಅದನ್ನ ಪ್ರೀತಿಯಿಂದ ಮಾಡ್ಬೇಕು.
ಚಾನ್ಸ್ ಇಲ್ಲ. ಹೌದು ಅಲ್ವಾ, ಕೆಲಸ. ಹೌದು, ಕಾಯಕವೇ ಕೈಲಾಸ ಅಂತ ತಗೊಂಡ್ಬಿಟ್ರೆ ಇದ್ಯಾವುದು ಬರಲ್ಲ ಮೇಡಮ್.
ಸೊ ಯಾವತ್ತೆಲ್ಲ ಒಂದಿನ ಒಂದ್ ಒಳ್ಳೇದಾಗುತ್ತೆ ಅನ್ನೋ ಒಂದು ಪಾಸಿಟಿವಿಟಿಲಿ ಇರ್ಬೇಕು,
ಖಂಡಿತ. ಇಲ್ಲಿ ಹೌದು, ಈಗಿನ ಜನ್ರೇಷನ್ಗೆ ಡಿಸ್ಟ್ರಾಕ್ಷನ್, ಅಲ್ಲೇನೋ ರೀಲ್ ಮಾಡಿ ಹಾಕ್ತಾ ಇರಬೇಕು, ಇಲ್ಲೇನೋ ಇನ್ನೇನೋ ಮಾಡ್ತಿರ್ಬೇಕು, ನಂಗೆ ಎಷ್ಟು ಫಾಲೋವರ್ಸ್ ಇದ್ದಾರೆ, ಹಾ ಎಷ್ಟು ಜನ ಲೈಕ್ ಮಾಡ್ತಾ ಇದ್ದಾರೆ, ಇದು ಅದು.
ಬೇಗ ಆಗ್ಬಿಡುತ್ತೆ ಸಕ್ಸಸ್ಸು. ಅಂಡ್ ವೆರಿ ಟ್ರೂ, ನೀವು ಫಾಲೋವರ್ಸ್ ಅಂದ ತಕ್ಷಣ ನಮ್ಮ ಇವಾಗಿನ ಜನ್ರೇಷನ್ ಏನಾಗ್ಬಿಟ್ಟಿದೆ, ಈ ಇನ್ಸ್ಟಾ, ಫೇಸ್ಬುಕ್, ಯೂಟ್ಯೂಬಲ್ಲಿ ನಾವು ಇಷ್ಟು 1 ಕೋಟಿ ಸಬ್ಸ್ಕ್ರೈಬ್ ಆಗಬೇಕು, ಒಂದು ಇನ್ಸ್ಟಾದಲ್ಲಿ ಒಂದು 500K followers ಇದ್ರೆ ಅವ್ರು ದೊಡ್ಡ ನೆಕ್ಸ್ಟ್ ಅಂದ್ರೆ ನೆಕ್ಸ್ಟ್ ನ್ಯಾಷನಲ್ ಲೆವೆಲ್ಗೆ ಅವರು ಸ್ಟಾರ್ ತರ ಥಿಂಕ್ ಮಾಡ್ತಾರೆ.
ಹೌದು,
ದಯವಿಟ್ಟು ಇದನ್ನ ಬಿಟ್ಬಿಡ್ಬೇಕು ಒಂದಷ್ಟು ಜನ.
ನಿಜ, ಸತ್ಯವಾದ ಮಾತು.
ಅಂಡ್ ಅದನ್ನ ಇವಾಗ ನಾರ್ಮಲ್ ಪೀಪಲ್ ಯಾರೂನು ಹಂಗೆ ಅವ್ರನ್ನ ಸ್ಟಾರ್ಗಳ ತರ ನೋಡಲ್ಲ ಮೇಡಮ್. ಬಟ್ ಇವ್ರಿಗೆ ಇವರೇ ಇವರೇ ಅನ್ಕೊಂಡು.
ನಿಜ, ಇವ್ರಿಗೆ ಇವರೇ ಅಂದ್ಕೊ. ಸತ್ಯವಾದ ಮಾತು ಅದು, ಬಹಳ ಸತ್ಯವಾದ ಮಾತು. ಅದಕ್ಕೆ ನೋಡಿ.
ಅಂಡ್ ನೀವು ಹೇಳೋ ಹಂಗೆ ತುಂಬಾ ಒಳ್ಳೆ ಪಾಯಿಂಟ್ ಹೇಳಿದ್ರಿ, ಫಾಲೋವರ್ಸ್ ಅಂತ. ಇವಾಗ ಎಷ್ಟೋ ಜನ ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, ಈ ಫೇಸ್ಬುಕ್ಕಲ್ಲಿ ಆಗಿರ್ಬೋದು, ಒಂದು ಯೂಟ್ಯೂಬ್ ಚಾನಲಲ್ಲಿ ಆಗಿರ್ಬೋದು, ಒಂದಷ್ಟು ಸಬ್ಸ್ಕ್ರೈಬರ್ ಆಗ್ಬಿಟ್ಟಿದ್ದಾರೆ, ಅಷ್ಟು ಫಾಲೋವರ್ಸ್ ಆಗ್ಬಿಟ್ಟಿದ್ದಾರೆ ಅಂದ್ರೆ, ಅಟ್ಲೀಸ್ಟ್ ಒಂದು ಎಕ್ಸಾಂಪಲ್ ಒಂದು 500K followers, 300K followers ಅಂದಿದ ತಕ್ಷಣ ಇವರ ಮೈಂಡಲ್ಲೇ ಇವರು ನೆಕ್ಸ್ಟ್ ಲೆವೆಲ್ ಸ್ಟಾರ್ಸ್ ಅಂತ.
ನಿಜ.
ಅಂಡ್ ಅವ್ರನ್ನ ಜನ ಆಡಿಯನ್ಸ್ ಆಚೆ ಬಂದ್ರೂ ಗುರ್ತಿಡಿಯಲ್ಲ ಮೇಡಮ್. ಬರೀ ಇವ್ರನ್ನ ರೀಲ್ಸ್ ಲೈಕ್ ಮಾಡ್ಕೊಂಡು ಅವ್ರು ಹಾಕೊಳ್ಳೋ ಬಟ್ಟೆಗೆ ಅವ್ರನ್ನ ನೋಡೋದಕ್ಕೆ ಒಂದು ಎಂಟರ್ಟೈನ್ಮೆಂಟ್ ಆಗಿ ಯೂಸ್ ಮಾಡ್ಕೋತಾರೋ ಹೊರತು ಇನ್ನ ಬೇರೆ ರೀತಿ ಇವ್ರುಗಳು ಸ್ಟಾರ್ ಅಲ್ಲ.
ಕರೆಕ್ಟ್, ತುಂಬಾ ಒಳ್ಳೆ ಪಾಯಿಂಟ್.
ಬಟ್ ಅವರ ಮೈಂಡಲ್ಲಿ ಅಂತ ದೊಡ್ಡ ಸ್ಟಾರ್ ಇದ್ರೂ ಅವ್ರು ಮಾತಾಡ್ಸಕ್ ಹೋಗಲ್ಲ. ನಾನು ಎಷ್ಟೋ ಕಣ್ಣಿಂದ ನೋಡ್ಬಿಟ್ಟಿದೀನಿ, ಎಷ್ಟೋ ದೊಡ್ಡ ದೊಡ್ಡ ಕಲಾವಿದ್ರು ಇದ್ರು ಅವ್ರ ಹತ್ರ ಏನ್ ನನ್ಗೆ ಫೋಟೋ ತಗೊಳ್ಳೋದು, ನನ್ನ ಹತ್ರನೇ ನಾನು ಫಾಲೋವರ್ಸ್ ಇದಾರೆ.
ನಿಜ. ಫಾಲೋವರ್ಸ್ ಮೇಲೇನೆ ಅವ್ರ ಜೀವನ ನಡೀತಾ ಇದೆ ಕಂಪ್ಲೀಟ್ ಆಗಿ. ನಾ ಒಂದ್ಸಲ ಹೇಳಿದ್ದೆ, ನಾನು ಹೋಗೋ ಎಲ್ಲಾ ಕಡೆನೂ ಹೇಳ್ತಾ ಇರ್ತೀನಿ, ನೀವು ಸೆಲೆಬ್ರಿಟಿ ಅಂತ ಅನ್ನಿಸ್ಕೊಂಡಿರೋದಕ್ಕಾದ್ರೂ ಸಮಾಜಕ್ಕೆ ಏನಾದ್ರೂ ಒಂಚೂರು ಕೊಡಬೇಕು.
ಕರೆಕ್ಟ್.
ಈಗ ನಿಮ್ಗೆ ಇಷ್ಟು ಫಾಲೋವರ್ಸ್ ಇದ್ದಾರೆ, ನನಗೆ ಕೆಲವ್ರು ಗೊತ್ತಿರೋರಿಗೆ 1 ಮಿಲಿಯನ್ ಅಂತೆ, 800,000 ಎಲ್ಲ ಫಾಲೋವರ್ಸ್ ಇದ್ದಾರೆ. ನಾ ಹೇಳೋದು ಪ್ರತಿದಿನ ಅಲ್ಲದೆ ಇದ್ರು ನಿಮ್ಗೆ ಏನೇನು ಬೇಕೋ ನಿಮ್ಮ ರೀಲ್ಸ್ಗಳು ಮಾಡ್ಕೊಳ್ಳಿ, ಏನೇನೋ ಅದು ಬಿಡಿ, ತಿಂಗ್ಳಿಗೆ ಒಂದಾದ್ರು ತಿಂಗ್ಳಿಗೆ ಎರಡಾದ್ರೂ ಒಂದು ಸಮಾಜಮುಖಿ ಕೆಲಸವನ್ನ ಹಾಕೊಂಡ್ರೆ ಅದನ್ನ ನೋಡ್ತಾ ಇರೋ ಈ ಲಕ್ಷಾಂತರ ಮಂದಿ ಅದನ್ನ ಫಾಲೋ ಮಾಡಕ್ ಟ್ರೈ ಮಾಡ್ತಾರೆ.
ಎಷ್ಟೋ ಜನ.
ಈಗ ನಾನು ಪ್ರತಿ ವರ್ಷ ರಕ್ತದಾನ ಮಾಡ್ತೀನಿ. ನಾನು ರಕ್ತದಾನ ಮಾಡಿದ ತಕ್ಷಣ ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೋತೀನಿ. ಯಾಕೆ ಗೊತ್ತಾ? ಅದು ನೋಡಿ ಕೆಲವ್ರಿಗೆ ಸ್ಫೂರ್ತಿ ಬರಲಿ ಅಂತ. ಸೊ ಏನು ಮಾಡ್ಬಿಟ್ಟೆ ಅಂತ ದೊಡ್ಡಸ್ಕೆಗೆ ಅಲ್ಲ, ಅದು ನೋಡಿದಾಗ ಎಷ್ಟೊಂದು ಜನ ರಕ್ತ ಕೊಟ್ಟು ಮತ್ತೇನ್ ಮಾಡಿದಾರೆ ಗೊತ್ತಾ, ನನ್ನನ್ನು ಟ್ಯಾಗ್ ಮಾಡಿದ್ದಾರೆ, ಮೇಡಮ್ ನೀವು ಕೊಟ್ಮೇಲೆ ನನಗೂ ಸ್ಫೂರ್ತಿ ಬಂದು ನಾನು ಮಾಡಿದ್ದೀನಿ ನೋಡಿ ಅಂತ ಪಾಪ ಹಾಕೊಂಡು ಟ್ಯಾಗ್ ಮಾಡಿದ್ದಾರೆ. ಎಷ್ಟು ಸಲ ಹೇಳಿದ್ದೀನಿ ಗೊತ್ತಾ, ಯಾವುದೋ ಒಂದು ಗೌರ್ಮೆಂಟ್ ಸ್ಕೂಲ್ಗೆ ಹೋಗಿ ಅಲ್ಲಿರೋ ಮಕ್ಳ ಜೊತೆಗೆ ಒಂದು 10-15 ನಿಮಿಷ ಮಾತಾಡ್ ಬನ್ನಿ. ಎಲ್ಲದಕ್ಕೂ ದುಡ್ಡು ಕೇಳ್ತಾರೆ, ಎಲ್ಲದಕ್ಕೂ ದುಡ್ಡು ಕೇಳ್ತಾರೆ.
ಎಸ್,
ಅಲ್ಲಿ ಯಾಕೆ ಹೋಗಿ ನಾನು ಟೈಮ್ ವೇಸ್ಟ್ ಮಾಡಬೇಕು, ನಂಗೆ ಆಲ್ರೆಡಿ ಫಾಲೋವರ್ಸ್ ಇದಾರಲ್ಲ, ಆಲ್ರೆಡಿ ಫಾಲೋವರ್ಸ್ ಇದಾರಲ್ಲ. ನೀವು ಹೇಳಿದಾಗೆ ತುಂಬಾ ಒಳ್ಳೆ ಪಾಯಿಂಟ್ ಹೇಳಿದ್ರಿ ಸಾಕ್ಷಿ ಅವರೇ, ಫಾಲೋವರ್ಸೇ ಇವತ್ತಿನ ದಿನ ಎಲ್ಲ ಆಗೋಗ್ಬಿಟ್ಟಿದೆ. ಎಷ್ಟು ಲೈಕ್ ಬರುತ್ತೆ ನನಗೆ ಸೋಷಿಯಲ್ ಮೀಡಿಯಾದಲ್ಲಿ, ಅದೇ ಎಲ್ಲಾವುದು ಆಗ್ಬಿಟ್ಟಿದೆ, ಅದೇ ನನ್ನ ಜೀವನದ ಸಾಧನೆ ಅಂತ ಅಂದ್ಕೊಂಡ್ಬಿಟ್ಟಿದ್ದಾರೆ.
ಅದೇ ಡಿಮ್ಯಾಂಡ್.
ನೀವು ತುಂಬಾ ಒಳ್ಳೆ ಪಾಯಿಂಟ್ ಹೇಳಿದ್ರಿ ಇವತ್ತು. ಅದನ್ನ ನಾನು ಯುವಜನತೆಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ, ಇದು ಲಾಂಗ್ ರನ್ನಲ್ಲಿ ಆಗಲ್ಲ. ಸೊ ಹಾಗಾಗಿ ನಿಮ್ಮ ಒಂದು ವ್ಯಕ್ತಿತ್ವ ಏನಿದೆ ಅದನ್ನ ಬೆಳೆಸ್ಕೊಳ್ಳಿ, ಆಮೇಲೆ ಸಮಾಜಕ್ಕೆ ಕನೆಕ್ಟೆಡ್ ಆಗಿರಿ, ಚಿಕ್ಕದೋ ಪುಟ್ಟದೋ ಏನೋ ಒಂದು ಕಾಣಿಕೆಯನ್ನ ಕೊಡೋದಕ್ಕೆ ಪ್ರಯತ್ನ ಪಡಿ, ಒಂದು ಮಾದರಿಯಾಗಿ ನಿಂತ್ಕೊಳ್ಳಿ. ಯಾಕೆ ಅಂತಂದ್ರೆ ಸೆಲೆಬ್ರಿಟಿ ಅಂದ ತಕ್ಷಣ ಸಾವಿರಾರು ಮಕ್ಕಳು ನಿಮ್ಮನ್ನು ಫಾಲೋ ಮಾಡಕ್ ಪ್ರಯತ್ನ ಪಡ್ತಿರ್ತಾರೆ. ಆವಾಗ ಒಳ್ಳೊಳ್ಳೆ ವಿಚಾರಗಳನ್ನ ಹೇಳಿದಾಗ ಅದನ್ನ ಫಾಲೋ ಮಾಡ್ತಾರೆ. ಸೊ ದಯವಿಟ್ಟು ಈ ಒಂದು ಜವಾಬ್ದಾರಿ ನಮ್ಗಳ ಮೇಲಿದೆ, ಅದನ್ನ ನಿಭಾಯಿಸಿ.